ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು E E D ಎಸ್ನಲ್ಲಿ ನಾವು ಗಳಿಕೆ ರಜೆ ನಗದೀಕರಣಕ್ಕೆ ಸಂಬಂಧಪಟ್ಟಂತೆ ಹೇಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅನ್ನೋದ್ರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನೀವು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ಯಾರ ಹತ್ರನೂ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲ್ನಲ್ಲೇ ಕ್ಷಣ ಮಾತ್ರದಲ್ಲೇ ವಿತಿನ್ ಟೂ ಮಿನಿಟ್ಸಲ್ಲೇ ನೀವು ನಿಮ್ಮ ಗಳಿಕೆ ರಜೆ ನಗದೀಕರಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀವು ಆನ್ಲೈನ್ನಲ್ಲಿ ಇ ಇ ಡಿ ಎಸ್ನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಅದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ಸ್ನೇಹಿತರೆ. ಹಾಗಾದರೆ ಈಗ ಹೇಗಪ್ಪ ಅಂತಂದರೆ, ಈ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗಿ, ನಿಮ್ಮ ಮೊಬೈಲಲ್ಲಿರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಅಲ್ಲಿ ಇ ಇ ಡಿ ಎಸ್ ಅಂತ ಟೈಪ್ ಮಾಡಿ. ಇ ಇ ಡಿ ಎಸ್ ಅಂತ ಟೈಪ್ ಮಾಡಿ. ಆವಾಗ ನಿಮಗೆ ಈ ಥರ ನಮ್ಮ ಕರ್ನಾಟಕದ ಒಂದು ಇ ಇ ಡಿ ಎಸ್ನ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಈ ಒಂದು ಇಂಟರ್ಫೇಸ್ನಲ್ಲಿ ನಿಮಗೆ ಇ ಇ ಡಿ ಎಸ್ ಅಂತ ಕಾಣ್ತಾಯಿದೆ ನೋಡಿ ಇಲ್ಲಿ. ಇದರಲ್ಲಿ ಒಂದನ್ನು ಯಾವ್ದಾದ್ರು ಒಂದನ್ನು ಟಚ್ ಮಾಡಿ, ಇದನ್ನು ಅದಕ್ಕೆ ಟಚ್ ಮಾಡಿ. ಆ ಲಿಂಕ್ ಇದೆಯಲ್ಲ, ಅದನ್ನು ನೇರವಾಗಿ ಟಚ್ ಮಾಡಿದರೆ ಆ ಒಂದು ಇ ಇ ಡಿ ಎಸ್ನ ಹೋಮ್ ಪೇಜ್ಗೆ ನಿಮ್ಮನ್ನು ಕರ್ಕೊಂಡು ಬರುತ್ತೆ ಸ್ನೇಹಿತರೆ. ಇಲ್ಲಿ ಈ ಪೇಜ್ನಲ್ಲಿ ಬಂದಾಗ ನಿಮಗೆ ಸ್ನೇಹಿತರೆ, ಈಗ ಆಲ್ರೆಡಿ ಇದ್ರ ಬಗ್ಗೆ ನಾನು ಸಾಕಷ್ಟು ಮಾಹಿತಿಯನ್ನು, ಸಾಕಷ್ಟು ವೀಡಿಯೋಗಳನ್ನು ಕೂಡ ಹಂಚ್ಕೊಂಡಿದ್ದೇನೆ. ಇಲ್ಲಿ ನಿಮಗೆ ಇಲ್ಲಿ ಮೂರು ಲಾಗಿನ್ಸ್ ಇರುತ್ತೆ ಇದ್ದಾವೆ, ಎಂಪ್ಲಾಯ್, ಆಫೀಸ್ ಮತ್ತು ಸ್ಕೂಲ್ ಅಂತೇಳಿ. ಅದರಲ್ಲಿ ನಾವು ಎಂಪ್ಲಾಯ್ಸ್ ಆಗಿರ್ತಕ್ಕಂಥವ್ರು ಎಂಪ್ಲಾಯನ್ನು ಟಿಕ್ ಮಾಡ್ಕೊಂಡು ನೋಡಿ, ಎಂಪ್ಲಾಯನ್ನು ಟಚ್ ಮಾಡಿದೆ, ಬ್ಲೂ ಕಲರ್ ಟಿಕ್ ಎಂಪ್ಲಾಯಿಯಲ್ಲಿದೆ. ಇದನ್ನು ತಾವು ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಅದಾದಮೇಲೆ ಯೂಸರ್ ನೇಮ್ ಪ ಯೂಸರ್ ನೇಮ್ ಏನಾಗಿರುತ್ತೆ ಅಂದರೆ ನಿಮ್ಮ K G D number user name ಆಗಿರುತ್ತೆ, ಪಾಸ್ವರ್ಡು ಸೆಟ್ ಆಗಿರುತ್ತೆ. ಅದನ್ನು ನೀವು ರೆಡಿ ಮಾಡಿಕೊಂಡು ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿಬಿಟ್ಟು ನೀವು ಲಾಗಿನ್ ಆಗ್ತೀರಿ. ಅಕಸ್ಮಾತ್ ನಿಮ್ಮದು ಪಾಸ್ಕೋಡು ಪಾಸ್ವರ್ಡ್ ಏನಾದರೂ ಮರ್ತೋಗಿತ್ತು ಅಂದರೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಇದೆ, ಅದನ್ನು ಟಚ್ ಮಾಡ್ಕೊಳ್ಳಿ. ನಿಮ್ಮ ಕೆ ಜಿ ಡಿ ನಂಬರನ್ನು ಎಂಟ್ರಿ ಮಾಡಿ. ಕೆ ಜಿ ಡಿ ನಂಬರನ್ನು ಎಂಟ್ರಿ ಮಾಡಿ ಆದಮೇಲೆ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಎಂಟ್ರಿ ಮಾಡಿ ಹೊಸ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಮತ್ತೆ ಇದೇ ಪಾಸ್ವರ್ಡ್ ಇದೇ ಪೇಜಿಗೆ ಬಂದುಬಿಟ್ಟು ಮಾಡ್ತೀರಿ. ಅದಾದಮೇಲೆ ಪಾಸ್ವರ್ಡ್ ಎಂಟ್ರಿ ಮಾಡ್ತೀರಿ, ಅದಾದಮೇಲೆ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡ್ತೀರಿ. ಅದಾದಮೇಲೆ ಸ್ನೇಹಿತರೆ ಲಾಗಿನ್ ಅಂತ ಟಚ್ ಮಾಡಿ. ಲಾಗಿನ್ ಅಂತ ಟಚ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಒಂದು ಕೆ ಜಿ ಡಿಗೆ ಸಂಬಂಧಪಟ್ಟಂತಹ ನಿಮ್ಮ ಒಂದು ಎಂಪ್ಲಾಯಿ ಡಾಟಾ ಸಿಸ್ಟಮ್ ಏನಿದೆ ಆ ಒಂದು ಪೇಜು ಓಪನ್ ಆಗುತ್ತೆ. ಈ ಒಂದು ಪೇಜ್ನಲ್ಲಿ ನೀವೆಲ್ಲರೂ ಸಹಿತ ಏನು ಮಾಡಬೇಕಾಗತ್ತೆ, ನಿಮ್ಮ ಒಂದು ಮಾಹಿತಿಯನ್ನು ಇಲ್ಲಿ ನೋಡ್ಕೊಳ್ಬೋದು. ಅದ್ರ ಜೊತೆ ಜೊತೆಗೆ ನಿಮ್ಮ ವೇಟೇಜ್ ಅಂಕಗಳು ಎಷ್ಟು ಅನ್ನೋದನ್ನು ನೋಡ್ಕೊಬೋದು. ಇದರಲ್ಲಿ ಮುಖ್ಯವಾಗಿ ನಿಮ್ಮ ಡಾಟಾ ಏನಿದೆ ಅದನ್ನು ಕರೆಕ್ಷನ್ ಮಾಡ್ಕೋಬೋದಾ ಹೇಗೆ ಅನ್ನೋದ್ರ ಬಗ್ಗೆ ಸಹಿತ ನೀವು ನೋಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಇದು ನಿಮ್ಮ ಒಂದು ವೇಟೇಜ್ ಒಂದು ಅಂಕಗಳು, ಅಂದರೆ ನಿಮ್ಮ ವರ್ಗಾವಣೆಗೆ ಸಂಬಂಧಪಟ್ಟಂತೆ ವೇಟೇಜ್ ಅಂಕಗಳನ್ನು ನೀವು ಇಲ್ಲಿ ನೋಡ್ಕೋಬೋದು. ಇದಾದಮೇಲೆ ನೀವು ಇಲ್ಲಿ ನಾವು Encashment ಅಂದರೆ ಗಳಿಕೆ ರಜಕ್ಕೆ ನಗದೀಕರಣಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂತಂದರೆ ನೀವು ಎಲ್ಲಿ ಬರ್ತಾಯಿದ್ದೀರಿ, ಇಲ್ಲಿ ಮೂರು ಲೈನ್ ಕಾಣ್ತಿದೆ. ಆ ಮೂರು ಲೈನನ್ನು ಟಚ್ ಮಾಡಿ. ಮೂರು ಲೈನ ಟಚ್ ಮಾಡಿದಾಗ ನಿಮಗೆ ಈ ಥರ ಮತ್ತೊಂದಿಷ್ಟು ಆಪ್ಷನ್ಗಳು ಇಲ್ಲಿ ನಿಮಗೆ ಕಾಣಿಸ್ತವೆ. ಅದರಲ್ಲಿ ಎಲ್ಲಿ ಅಂತಂದರೆ ಇಲ್ಲಿ ಲೀವ್ ಅಂತ ಕಾಣ್ತಿದೆ ನೋಡಿ, ಆ ಲೀವನ್ನು ಟಚ್ ಮಾಡಿ. ಲೀವ್ ಅಂತ ಟಚ್ ಮಾಡಿದ ತಕ್ಷಣ ನಿಮಗೆ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಥರದ ಒಂದು ಇಂಟರ್ಫೇಸ್ ಬರುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ನೀವು ಗಳಿಕೆ ರಜೆ ನಗದೀಕರಣ ಇರ್ಬೋದು, ಯಾವುದೇ ರಜೆಗಳನ್ನು ಅಪ್ಲಿಕೆ ಅಪ್ಲೈ ಮಾಡ್ತಕ್ಕಂಥದ್ದು ಪೇಜ್ ಇದಾಗಿದೆ ಸ್ನೇಹಿತರೆ.
ಇದಾದಮೇಲೆ ಇಲ್ಲಿ ನ್ಯೂ ಅಂತ ಕಾಣ್ತಿದೆ ನೋಡಿ, ಆ ನ್ಯೂ ಅನ್ನು ಟಚ್ ಮಾಡಿ. ನ್ಯೂ ಅಂತ ಟಚ್ ಮಾಡಿದಾಗ ಇದಕ್ಕೆ ಸಂಬಂಧಿಸಿದಂಥ, ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಅಪ್ಲಿಕೇಶನ್ ಗಳಿಕೆ ರಜೆ ನಗದೀಕರಣ ಅಥವಾ ರಜೆಯ ಒಂದು ರಜಾ ಅರ್ಜಿ ಪತ್ರ ಇಲ್ಲಿ ನಿಮಗೆ ಓಪನ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಎಷ್ಟು ರಜೆಗಳಿದ್ದಾವೆ ಅನ್ನೋದು ಸಹಿತ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಕಾಣಿಸ್ತದೆ ನಿಮ್ಮ ಸಿ ಎಲ್ಗಳು ಎಷ್ಟಿದ್ದಾವೆ ಇಲ್ಲಿ, ಮತ್ತು ಗಳಿಕೆ ರಜೆಗಳಿಗೆ ಎಷ್ಟಿದ್ದಾವೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ, ಮತ್ತು ಆರ್ ಎಚ್ಗಳು ಎಷ್ಟಿದ್ದಾವೆ ಅಂತ ಎಂಟ್ರಿ ಮಾಡಿದರೆ ಇರುತ್ತೆ, ಏನು ತೊಂದರೆ ಇಲ್ಲ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು ಇಲ್ಲಿ ಗಳಿಕೆ ರಜೆಗಳು ಸಿಗ್ತವೆ ಸ್ನೇಹಿತರೆ. ಅಕಸ್ಮಾತ್ ಇಲ್ಲಿ ವೇರಿಯೇಷನ್ ಇದ್ದರೆ ಏನು ತೊಂದರೆ ಇಲ್ಲ, ನೀವು ಈ ಒಂದು ಗಳಿಕೆ ರಜೆ ನಿಮ್ಮ ಎಸ್ ಆರ್ನಲ್ಲಿ ಕರೆಕ್ಟ್ ಇರುತ್ತೆ, ಅದನ್ನ ಅಪ್ಡೇಟ್ ಮಾಡಿಸಿದ್ರೆ ಆಯ್ತು ಸ್ನೇಹಿತರೆ. ಇಲ್ಲಿ ಟೈಪ್ ಆಫ್ ಲೀವ್ ಅಂತ ಕೇಳುತ್ತೆ, ಈ ಒಂದು ಕಾಲಮ್ನಲ್ಲಿ ಟೈಪ್ ಆಫ್ ಲೀವ್ ಅಂತ ಕೇಳುತ್ತೆ, ಅದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ನಾನು ಗಳಿಕೆ ರಜೆ ನಗದೀಕರಣಕ್ಕೆ ಸಿ ಎಲ್ ಹಾಕಬೇಕು ಅಂದರೆ ಇದು ಅರ್ಜಿಯನ್ನು ಹಾಕಬೇಕು, ಇ ಎಲ್ಗೆ ಹಾಕಬೇಕು ಅಂದರೆ ಇಲ್ಲಿ ಹಾಕಬೇಕು, ಅದು ಉಳಿದಂತೆ ಯಾವ್ಯಾವ ರಜೆಗಳನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ಇಲ್ಲೆಲ್ಲ ಮಾಹಿತಿ ಇರುತ್ತೆ. ನಾನೀಗ ಗಳಿಕೆ ರಜೆ ನಗದೀಕರಣಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀನಿ, ಹಾಗಾಗಿ ಅರ್ನಡ್ ಲೀವ್ ಅಂತ ಇದೆಯಲ್ಲ ಅದನ್ನು ಟಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಟಚ್ ಮಾಡ್ಕೊಂಡ್ಮೇಲೆ ನಿಮ್ಮ ಬೇಸಿಕನ್ನು ಎಂಟ್ರಿ ಮಾಡಬೇಕು. ನನ್ನ ಬೇಸಿಕನ್ನು ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಎಚ್ ಆರ್ ಎವನ್ನು ಎಂಟ್ರಿ ಮಾಡ್ತೀನಿ, ಬೇಸಿಕನ್ನು ಎಂಟ್ರಿ ಮಾಡ್ತೀನಿ. ಬೇಸಿಕ್ಗೆ ಅದಾದಮೇಲೆ ಇಲ್ಲಿ ನಿಮ್ಮ ಹೆಚ್ ಆರ್ ಎ, ನಿಮ್ಮ ಸ್ಯಾಲ್ರಿಯಲ್ಲಿ ಹೆಚ್ ಆರ್ ಎ ಎಷ್ಟು ತೊಗೊಳ್ತೀರಿ ಅಂತ ಅನ್ನೋದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ ಫ್ರಮ್ ಡೇಟ್ ಅಂತ ಕೇಳುತ್ತೆ. ಇಲ್ಲಿ ಫ್ರಮ್ ಡೇಟನ್ನು ನೀವು ಯಾವ ತಿಂಗಳಿನಲ್ಲಿ ಸರೆಂಡರ್ ಮಾಡಿಸ್ಕೊಳ್ತೀರಿ ಆ ಡೇಟನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನಾನು ನಮ್ಮ ತಾಲೂಕಿನಲ್ಲಿ ನಮ್ಮ ಕೇಸ್ ವರ್ಕರು ಅಥವಾ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಸಿಬ್ಬಂದಿ ವರ್ಗದವರು ಒಂದು <coughs> ಡೇಟನ್ನು ಕೊಟ್ಟಿದ್ದಾರೆ. ಅದು ಯಾವುದಪ್ಪ ಅಂದರೆ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ನಾನು ಎಂಟ್ರಿಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗಾದರೆ ಟು ಡೇಟು ಎಲ್ಲಿವರೆಗೂ, ಅದು ಹದಿನೈದು ದಿವಸ ನಾವು ಎನ್ಕ್ಯಾಶ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರೋದ್ರಿಂದ ಟು ಡೇಟ್ ಅಂತ ಕಾಣುತ್ತೆ.
ಇದಾದಮೇಲೆ
ಆ ಟು ಡೇಟ್ನಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಅದನ್ನು ಟಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಫೆಬ್ರವರಿ ಹದಿನೈದು, ಅಂದರೆ ನಾನು ಫೆಬ್ರವರಿ ಒಂದರಿಂದ ತೊಗೊಂಡಿದ್ದೀನಿ, ಹಾಗಾಗಿ ಫೆಬ್ರವರಿ ಹದಿನೈದು ದಿವಸಕ್ಕೆ ನಾನು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀನಿ. ಇಲ್ಲಿ ಬರುತ್ತೆ ನಿಮಗೆ ಎಷ್ಟು ದಿವಸ ನಿಮಗೆ ಅಂತ ತೋರಿಸುತ್ತೆ, ಹದಿನೈದು ದಿವಸ ಅಂತ ತೋರಿಸುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಅದರ ಕೆಳಭಾಗದಲ್ಲಿ ಒಂದು ಏನಿದೆ ರೀಸನ್ ಟೈಪ್ ಅಂತ ಕೇಳುತ್ತೆ, ಅದನ್ನು ರೀಸನ್ ಟೈಪನ್ನು ಟಚ್ ಮಾಡಿ. ಟಚ್ ಮಾಡಿದಾಗ ಇಲ್ಲಿ ಪರ್ಸನಲ್ ಡೊಮೆಸ್ಟಿಕ್ ಮೆಡಿಕಲ್ ಎನ್ಕ್ಯಾಶ್ಮೆಂಟ್ ಅಂತ ಕರುತ್ತೆ. ಅದರಲ್ಲಿ ನೀವೇನು ಮಾಡ್ತೀರಿ, ಎನ್ಕ್ಯಾಶ್ಮೆಂಟ್ ಅನ್ನೋದನ್ನು ಟಚ್ ಮಾಡಿ. ಅದಾದಮೇಲೆ ನೀವು ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೇಳುತ್ತೆ, ಅಲ್ಲಿ ನೀವು ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ರಿಮಾರ್ಕ್ಸ್ ಕೇಳುತ್ತೆ, ಎನ್ಕ್ಯಾಶ್ಮೆಂಟ್ ಅಂತ ಹಾಕಿ, ಏನು ತೊಂದರೆ ಇಲ್ಲ, ಎನ್ಕ್ಯಾಶ್ಮೆಂಟ್ ಅಂತ ಹಾಕಿ. ನೆಕ್ಸ್ಟು ನಿಮ್ಮ ವಿಳಾಸವನ್ನು ಇಲ್ಲಿ ಬರಿಬೇಕಾಗುತ್ತೆ ಕೆಳಭಾಗದಲ್ಲಿ ಅಡ್ರೆಸ್. ನಂದು ಜಿ ಎಲ್ ಪಿ ಎಸ್, ನಂದು ಶಾಲೆ ಹೆಸರನ್ನು ಹಾಕ್ತೀನಿ, ಹಳೆಬೆಳನೂರು. ಅದಾದಮೇಲೆ ಸಿಟಿ ದಾವಣಗೆರೆ ಅಂತ ಹಾಕ್ತೀನಿ, ದಾವಣಗೆರೆಯನ್ನು ಹಾಕ್ತೀನಿ. ನಾನು ಅಲ್ಲಿ ಸ್ಪೇಸ್ ಕೊಡಬೇಡಿ, ದಾವಣಗೆರೆಯನ್ನು ಹಾಕ್ತೀನಿ. ಅದಾದಮೇಲೆ ಪಿನ್ ಕೋಡನ್ನು ಹಾಕ್ತೀನಿ, ಐದು ಏಳು ಏಳು ಸೊನ್ನೆ ಸೊನ್ನೆ ಎರಡು ಹಾಕಿರ್ತೀನಿ. ಅದಾದಮೇಲೆ ನಾವು ಏನು ಮಾಡ್ತೀವಿ, ಸಬ್ಮಿಟನ್ನು ಕೊಡ್ತಾಯಿದ್ದೀವಿ. ಇಲ್ಲಿ ಸೇವ್ ಅಂತ ಡ್ರಾಫ್ಟ್ ಸೇವ್ ಕೂಡ ಮಾಡ್ಕೋಬೋದು, ಸಬ್ಮಿಟ್ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನಾನು ಸಬ್ಮಿಟನ್ನು ಕೊಡ್ತಾಯಿದ್ದೀನಿ. Are you sure ಅಂತ ಕೇಳುತ್ತೆ, ನಾನು ಓಕೆ ಕೊಡ್ತಾಯಿದ್ದೀನಿ. Are you sure submit ಅಂತ ಕೇಳುತ್ತೆ, ನಾನು ಓಕೆ ಕೊಡ್ತಾಯಿದ್ದೀನಿ. ಓಕೆ ಕೊಟ್ಟ ಮೇಲೆ ನನಗೆ ಅಪ್ಲಿಕೇಶನ್ ಏನಾಯಿತು, ಸಬ್ಮಿಟ್ ಆಯಿತು. ಇದಾದಮೇಲೆ ನನ್ನ ಅಪ್ಲಿಕೇಶನನ್ನು ನಾನು ವ್ಯೂ ಮಾಡ್ಬೋದು ಮತ್ತು ಎಡಿಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ನಾನು ಇದನ್ನೇ ಮಾಡ್ತಾಯಿದ್ದೀನಿ, ವ್ಯೂ ಅಂತ ಇದೆಯಲ್ಲ ಅದನ್ನು ಟಚ್ ಮಾಡ್ತಾಯಿದ್ದೀನಿ. ಶೇರ್ ಅಂತ ಹೆಂಗಪ್ಪ ಅಂತಂದರೆ ಇಲ್ಲಿ ಸೆಂಡ್ ಎ ಕಾಪಿ ಅಂತ ಕಾಣ್ತಿದೆ, ಅದನ್ನು ಟಚ್ ಮಾಡಿ, ಅಥವಾ ಶೇರ್ ಕೊಟ್ಟರೆ ಶೇರ್, ನೀವು ವಾಟ್ಸಪ್ ಆರ್ ಇಮೇಲ್ ಯಾವುದಕ್ಕಾದ್ರೂ ನೀವೇನು ಮಾಡ್ಕೋಬೋದು, ಶೇರ್ ಮಾಡ್ಕೋಬೋದು ಸ್ನೇಹಿತರೆ. ನಾನು ಇದನ್ನೇ ಮಾಡ್ತಾಯಿದ್ದೀನಿ, ವಾಟ್ಸಪ್ಪಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶೇರ್ ನಾನು ಯಾರಿಗೆ ನನಗೆ ಬೇಕಾದಂಥವ್ರಿಗೆ ಅಥವಾ ನನಗೆ ನನ್ನ ನಂಬರೇ ಇರುತ್ತೆ, ಅಲ್ಲಿ ಮೇಲೆ ಸರ್ಚ್ ಕೊಡಿ, ಯು ಅಂತ ಇರುತ್ತೆ, ಅದಕ್ಕೆ ಬೇಕಾದ್ರೆ ಶೇರ್ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನನ್ನ ವಾಟ್ಸಪ್ಗೆ ನಾನು ನನ್ನ ಪಿ ಡಿ ಎಫನ್ನು ಶೇ ಶೇರ್ ಮಾಡ್ಕೊಂಡು, ಅಥವಾ ಮೇಲ್ ಅಡ್ರೆಸ್ಸಿಗೆ ಬೇಕಾದರೂ ನೀವೇನು ಮಾಡ್ಕೋಬೋದು, ಶೇರ್ ಮಾಡ್ಕೋಬೋದು, ಇಲ್ಲ ವಾಟ್ಸಪ್ಪಿಗೆ.